Shashi.
SION Kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರವರಿಗೆ ಬುದ್ಧ ಬಸವ ಗಾಂಧಿ ಈ ಸಾಂಸ್ಕೃತಿಕ ಸಂಸ್ಥೆಯ ವತಿಯಿಂದ ಲೋಹಿಯಾ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿದೆ. ಇವರು ಮೂಲತಃ ತಗಡೂರು ಸರ್ ಅವರು ಹೋರಾಟಗಾರರು, ಹೋರಾಟದ ಮೂಲಕ ಪತ್ರಿಕಾ ರಂಗಕ್ಕೆ ಬಂದವರು. ಇಲ್ಲೂ ಸಹ ಹೋರಾಟವನ್ನೇ ಮಾಡ್ತಾ ಇದ್ದಾರೆ.
ಮೊದಲ ಸಂದರ್ಶನ ನಮ್ಮದು.
ಕೋವಿಡ್ ಆದಾಗ ಪತ್ರಕರ್ತರಿಗೆ ಯಾರೂ ಇಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ಇವರು ನಮಗೆ ಎಲ್ಲವೂ ಆಗಿ ನಮ್ಮನ್ನ ಕಾಪಾಡಿದ್ದಾರೆ. ಇವತ್ತು ಅವರಿಗೆ ಈ ಪತ್ರಿಕಾ ರಂಗದಲ್ಲಿ ಒಂದಷ್ಟು ನಿಷ್ಠುರವಾಗಿ ಸಹ ಕೆಲಸ ಮಾಡಬೇಕಾಗ್ತದೆ. ಇವತ್ತು ಲೋಹಿಯಾ ಪ್ರಶಸ್ತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಅವರ ಜವಾಬ್ದಾರಿ ಯಾವ ರೀತಿ ಹೆಚ್ಚಾಗುತ್ತೆ ಅನ್ನೋದನ್ನ ಅವ್ರನ್ನ ಕೇಳೋಣ. ಸರ್ ನಮಸ್ಕಾರ. ಸರ್, ನಿಮಗೆ ಪ್ರಶಸ್ತಿ ಬಂದಿರೋದಕ್ಕೆ ನಿಮಗೆ ಅಭಿನಂದನೆಗಳು.
Thank you, ಧನ್ಯವಾದ. ಪ್ರಶಸ್ತಿ ಬಂದಿದೆ ಅಂದರೆ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತೇಳಿ ಅರ್ಥ ಅಷ್ಟೇ ಅದು.
ಲೋಹಿಯಾ ಪ್ರಶಸ್ತಿ ಇದು ಒಂದು ವಿಶೇಷವಾದ ಪ್ರಶಸ್ತಿ.
ಇಲ್ಲ, ಇದು ನನಗೆ ಒಂದು ಮುಜುಗರನೂ ಇದೆ ಮತ್ತು ಹೆಮ್ಮೆನೂ ಇದೆ. ಕಾರಣ ಏನಂದರೆ, ಲೋಹಿಯಾ ಮೂಲತಃ ಅವರು ಕೂಡ ಪತ್ರಕರ್ತರಾಗಿ ನಾವು ಗಮನ ಸೆಳೆದಂಥವ್ರು. ಲೋಹಿಯಾ ಚಳವಳಿ ಏನು, ರಾಮ್ ಮನೋಹರ್ ಲೋಹಿಯಾ ಅಂದರೆ ಅವ್ರ ವಿಚಾರಧಾರೆಗಳಿಗೆ ಮನಸೋಲದವರೇ ಇಲ್ಲ. ಆಗಿನ ಸಂದರ್ಭದಲ್ಲಿ ಒಂದು ಪ್ರಭುತ್ವ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡೋದ್ರಲ್ಲಿ ಒಂದು JPಯವರು, ಜಯಪ್ರಕಾಶ್ ನಾರಾಯಣ್ ಮತ್ತು ರಾಮ್ ಮನೋಹರ್ ಲೋಹಿಯಾ, ಈ ಎರಡೂ ಹೆಸರುಗಳನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಆ ಹೆಸರಿನಲ್ಲಿ ಒಂದು ಟ್ರಸ್ಟ್ ನನಗೆ ಆ ಪ್ರಶಸ್ತಿಯನ್ನು ಆಯ್ಕೆ ಮಾಡ್ತೀವಿ ಅಂತೇಳಿ ಫೋನ್ ಮಾಡಿದಾಗ ನಿಜಕ್ಕೂ ಕೂಡ ಮುಜುಗರ ಆದರೂ ಕೂಡ ಅವರ ಪ್ರೀತಿಯ ಒತ್ತಾಸೆಗೆ ಒಪ್ಪಿ ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದೇನೆ. ನಾನು ಪತ್ರಕರ್ತ ಆಗಿಯೂ ಚಳವಳಿಗಾರನಾಗಿ ಎರಡೂ ರೀತಿಯಲ್ಲಿ ಈ ಪ್ರಶಸ್ತಿ ಸ್ವೀಕಾರ ಮಾಡೋದಕ್ಕೆ ಒಂದು ಧನ್ಯತಾ ಭಾವ ಕೂಡ ಇದೆ.
ಸರಿ, ನೀವು ಇಲ್ಲೂ ಸಹ ಒಂದು ರೀತಿ ಚಳುವಳಿನೇ ಮಾಡ್ತಾ ಇದ್ದೀರಾ. ಪತ್ರಕರ್ತರು ತಮ್ಮ ಸಮಸ್ಯೆಗಳನ್ನ ಯಾವತ್ತೂ ಹೇಳ್ಕೊಳಕ್ ಸಾಧ್ಯ ಆಗಲ್ಲ. ಯಾಕಂದ್ರೆ ಅವ್ರಿಗೆ ಯಾವಾಗ್ಲೂ ಸುದ್ದಿ ಹಿಂದೆ ಓಡ್ತಾ ಇರ್ತಾರೆ, ತಮ್ಮ ಸಮಸ್ಯೆಯನ್ನ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ನೀವು ಯಾವಾಗ್ಲೂ ನಮಗೆ ಆಶಾಕಿರಣವಾಗಿ ಕಾಣಿಸ್ತಿರ್ತೀರಾ. ಇದು ಒಂದು ಚಾಲೆಂಜ್. ಯಾಕಂದ್ರೆ ನೀವು ಕೆಲಸನೂ ಮಾಡ್ತಿದ್ದೀರಾ ಪತ್ರಕರ್ತರಾಗಿ, ಜೊತೆಗೆ ಸಮಸ್ಯೆಗಳನ್ನು ಬಗೆಹರಿಸ್ಬೇಕು. ಇದನ್ನ ಹೇಗೆ ಸಮತೂಗಿಸ್ತೀರಾ?
ಇಲ್ಲ, ಪತ್ರಕರ್ತರಿಗೆ ಯಾವಾಗಲೂ ಕೂಡ ಚಾಲೆಂಜೇ. ಪ್ರತಿ ಕ್ಷಣ ನಾವು ಮನೆಯಿಂದ ಆಚೆ ಹೆಜ್ಜೆ ಇಡುವಾಗಲೂ ಚಾಲೆಂಜೇ ಇರುತ್ತೆ. ಎಷ್ಟು ಗಂಟೆಗೆ ಮನೆ ಬಿಡ್ತೀವಿಯೋ ಗೊತ್ತಿಲ್ಲ, ಮನೆ ಬಿಟ್ಟ ಮೇಲೆ ಮತ್ತೆ ವಾಪಸ್ ಬರ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಯಾಕೆಂದರೆ ಎಲ್ಲಿ ಯಾವ ಇನ್ಸಿಡೆಂಟ್ಗಳಾಗ್ತಾವೋ ಗೊತ್ತಾಗಲ್ಲ. ಅಥವಾ ಎಲ್ಲಿ ಆನೆ ದಾಳಿ ಆಯಿತು, ಎಲ್ಲಿ ಆಕ್ಸಿಡೆಂಟ್ ಆಯಿತು, ಎಲ್ಲೋ ಪೊಲಿಟಿಕಲ್ ಡೆವಲಪ್ಮೆಂಟ್ ಆಯಿತು, ಓಡಬೇಕು, ಸುದ್ದಿ ಕವರ್ ಮಾಡಬೇಕು, ಈ ಥರದ ಪರಿಸ್ಥಿತಿಗಳಿರುತ್ತೆ. ಹಾಗಾಗಿ ಪತ್ರಕರ್ತರ ವೃತ್ತಿನೇ ಹಾಗೆ, ಸವಾಲುಗಳನ್ನು ಮೈ ಮೇಲೆ ಎಳ್ಕೊಂಡು ಹೋಗೋದೇ ಪತ್ರಕರ್ತರ ವೃತ್ತಿ. ಅದು ಒಂದು ಗೀಳಿದ್ದರೆ ಇದಕ್ಕೆ ಬರೋದು, ಇಲ್ಲದೇ ಇದ್ರೆ ಯಾರೂ ಬರೋಲ್ಲ ಈ ಪತ್ರಕರ್ತರ ವೃತ್ತಿಗೆ. ಹಾಗಾಗಿ ಇಂಥ ಹೊತ್ತಿನಲ್ಲಿ ಈ ಪತ್ರಕರ್ತರ ವೃತ್ತಿಯನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಮಾಡ್ತಾ ಇರೋದು ನನಗೆ ಸಂತೋಷ ಇದೆ. ಹಾಗೆ ಈ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಅನೇಕರನ್ನು ಈ ಅವರ ನೋವಿಗೆ ನಾವು ಧ್ವನಿಯಾಗುವಂಥದ್ದು, ಅವ್ರಿಗೇನೋ ಸಮಸ್ಯೆಗಳಾಯಿತು ಆ ಸಂದರ್ಭದಲ್ಲಿ ಅವರಿಗೆ ಸಹಕಾರ ಕೊಡುವಂಥದ್ದು, ಇವೆಲ್ಲವೂ ಕೂಡ ನನಗೆ ಅವಕಾಶ ಸಿಕ್ಕಿದೆಯಲ್ಲ, ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ಅವಕಾಶ ಸಿಕ್ಕಿದೆಯಲ್ಲ, ನೂರಾರು ಜನರ ಕಣ್ಣೀರನ್ನು ಒರೆಸ್ಲಿಕ್ಕೆ ಅವಕಾಶ ಸಿಕ್ಕಿದೆಯಲ್ಲ, ಅದು ಖುಷಿ ಇದೆ ನನಗೆ. ಏನೋ ಕಾರಣಕ್ಕೆ ಇದು ಬೇರೆ ಎಲ್ಲದು ನೀವು ಇದನ್ನು ಮಾಡ್ಕೊಡ್ಬೋದು, ಆದರೆ ನೋವಲ್ಲಿರೋರನ್ನ ಕಣ್ಣೀರು ಒರೆಸೋದಿದೆಯಲ್ಲ, ಹೊಟ್ಟೆ ಹಸಿದವನಿಗೆ ಗೊತ್ತಿರುತ್ತೆ ಜಗತ್ತು, ಹೊಟ್ಟೆ ತುಂಬಿದವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ಕೋವಿಡ್ ಸಂದರ್ಭದಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಹಲವಾರು ಜನ ಪ್ರಸ್ತಾಪ ಮಾಡಿದ್ರು. ಕೋವಿಡ್ ಟೈಮಲ್ಲಿ ಯಾರೆಲ್ಲ ಸಾವು ಆಯಿತು ಪತ್ರಕರ್ತರ ಸುದ್ದಿ ಮನೆಯಲ್ಲಿ ಇದ್ದವರಿಗೆ, ಅಂಥವರಿಗೆ ಆ ಕುಟುಂಬಕ್ಕೆ ತಲಾ 5 ಲಕ್ಷ ಕೊಡಿಸುವಂಥದ್ದು ನಮ್ಮ ಹೋರಾಟ, ಅದರಲ್ಲಿ ಯಶಸ್ವಿ ಆದ್ವಿ. ಹಾಗಾಗಿ ಈಗ ಯಾರ್ಯಾರು ಹಾಸ್ಪಿಟ್ಲೈಸ್ ಆಗ್ತಾರೆ, ಆಕ್ಸಿಡೆಂಟ್ ಆಯಿತು, ಮತ್ತೊಂದು ಮಗದೊಂದು ಅಂತ ಅಂಥ ಟೈಮಲ್ಲಿ ಮುಖ್ಯಮಂತ್ರಿಗಳ ಮನವೊಲಿಸಿ ಅದರಿಂದ ಪರಿಹಾರ ಕೊಡಿಸುವಂಥದ್ದು, ಇದು ಕೆಲಸವನ್ನು ಈಗಲೂ ಕೂಡ ನಾವು ಮಾಡ್ತಾ ಬಂದಿದ್ದೀವಿ. ಈ ಥರದ ನಿರಂತರವಾಗಿ ಆ ಕೆಲಸ ಕಾರ್ಯಗಳು ಆಪತ್ ಬಾಂಧವ ಅಂತೇಳಿ ಅದ್ರ ಮೂಲಕ ಒಂದು ತಕ್ಷಣ ಇದು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಹೀಗೆ ಹಲವಾರು ಕೆಲಸಗಳನ್ನ ಪತ್ರಕರ್ತರ ಶ್ರೇಯೋಭಿವೃದ್ಧಿಗಾಗಿ, ವಿಶೇಷವಾಗಿ ಕ್ಷೇಮಾಭಿವೃದ್ಧಿ ನಿಧಿಗೆ ಹೆಚ್ಚಿನ ಆದ್ಯತೆಯನ್ನು ನಮ್ಮ ಅವಧಿಯಲ್ಲಿ ಕೊಟ್ಟಿದ್ದೀವಿ. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಒಂದು ಪುಸ್ತಕವನ್ನು ಹೊರತಂದಿದ್ದೀವಿ, ಕೋವಿಡ್ ಕಥೆಗಳು ಅಂತೇಳಿ. GN Mohan ಅವರು ಅದರದ್ದು ಬಹುರೂಪಿ ಪ್ರಕಾಶನದಿಂದ ಆ ಪುಸ್ತಕವನ್ನು ಹೊರತಂದಿದ್ದಾರೆ. ಅದರಲ್ಲಿ ನೈಜ ಘಟನೆಗಳು, ಪ್ರತಿ ಪತ್ರಕರ್ತರ ಕುಟುಂಬದಲ್ಲಿ ನಾವೇನು ಸಹಾಯ ಕೊಡಿಸಿದ್ವಿ 5-5 ಲಕ್ಷ, ಅದ್ರ ಮೂಲಕ ಅವರ ಬದುಕಿನಲ್ಲಿ ಆದಂಥ ಬದಲಾವಣೆಗಳು, ಆ ನೋವಿನ ಸಂದರ್ಭ ಎಲ್ಲವೂ ಅದರಲ್ಲಿ ನಾವು ಕಟ್ಟಿಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ಅದಾದಮೇಲೆ ಪತ್ರಕರ್ತರ ಮನೆಯಂಗಳದಲ್ಲೇ ನಾವು ಕಾರ್ಯಕ್ರಮ ಮಾಡಬೇಕು ಅಂತ ಹಿರಿಯ ಪತ್ರಕರ್ತರು 90 ವರ್ಷ 80 ವರ್ಷ ದಾಟಿರುವಂಥವ್ರಿಗೆ ಅವ್ರ ಮನೆಗೆ ಹೋಗಿ ಸನ್ಮಾನ ಮಾಡೋ ಮೂಲಕ ನಾವು ಆ ಮನೆಯಂಗಳದಲ್ಲಿ ಅವ್ರನ್ನ ಸತ್ಕರಿಸಿದಂಥ ಒಂದು ಹೆಗ್ಗಳಿಕೆ ಕೂಡ ನಮ್ಮದು. ಹಾಗಾಗಿ ಅವರಿಗೆ ಆ ಮನೆಯಂಗಳಕ್ಕೆ ಹೋದಾಗ ಸೀನಿಯರ್ ಜರ್ನಲಿಸ್ಟ್ಗಳು ಇವತ್ತಾದರೂ ನಮ್ಮನ್ನು ನೋಡೋದಕ್ಕೆ ನಮ್ಮ ಸುದ್ದಿ ಮನೆಯವರೆಲ್ಲ ನೀವು ಬಂದಿದ್ರಲ್ಲ ಅಂತ ಖುಷಿ ಪಟ್ಟಂಥ ದಿನಗಳಿದ್ದಾವೆ. ಈ ಥರದ ಅದನ್ನು ಸೇರಿ ಒಂದು ಅಮೃತ ಬೀಜ ಅಂತ ಒಂದು ಪುಸ್ತಕವನ್ನು ಕೂಡ ಮಾಡಿದ್ದೇವೆ. ಅದು ಕೂಡ ಬಹುರೂಪಿ ಪ್ರಕಾಶನದವರು ಪ್ರಕಟ ಮಾಡಿದ್ದಾರೆ. ಈ ಥರದ ಅನೇಕ ಘಟನೆಗಳು ಏನೆಲ್ಲ ಇದ್ದಾವೆ, ಇವೆಲ್ಲ ನಾವು ಪತ್ರಕರ್ತರನ್ನ ಎಲ್ಲರನ್ನ ಒಳಗೊಳ್ಳುವ ಸಂಘಟನೆಯಾಗಿ ರೂಪಿಸ್ಲಿಕ್ಕೆ, ಎಲ್ಲರ ಹೃದಯದ ಹತ್ತಿರಕ್ಕೆ ಈ ಸಂಘಟನೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಈಗ ಪತ್ರಕರ್ತರಲ್ಲಿ ಇದೇನು ಲೆಫ್ಟು ರೈಟು ಅವೆಲ್ಲ ಏನು ಗುಟ್ಟಾಗಿ ಉಳಿದಿಲ್ಲ. ಅದರ ನಡುವೆನೂ ತಾವು ಎಲ್ಲವನ್ನು ತೂಗಿಸ್ಕೊಂಡು ಯಾವುದೇ ಮುಖ್ಯಮಂತ್ರಿ, ಯಾವುದೇ ಪಕ್ಷದ ಮುಖ್ಯಮಂತ್ರಿ ಬಂದ್ರೂ ಸಹ ನೀವು ಒಂದು ಕೆಲಸ ಮಾಡೋದಷ್ಟೇ ಮುಖ್ಯ, ಒಳಿತು ಮಾಡೋದಷ್ಟೇ ಮುಖ್ಯ. ಅವರನ್ನು ಹೆಂಗೆ ಕನ್ವಿನ್ಸ್ ಮಾಡಿಸ್ತೀರಾ? ಯಾಕಂದ್ರೆ ನೀವು ಪತ್ರಕರ್ತರು ಒಂದು ದೃಷ್ಟಿ ಇರುತ್ತೆ, ದೃಷ್ಟಿಕೋನ ನೋಡೋದನ್ನ, ಆ ದೃಷ್ಟಿನ ಮುಖ್ಯಮಂತ್ರಿಗಳ ಮನದಟ್ಟಾಗೋ ಥರ ಹೇಳ್ಬೇಕಾಗ್ತದೆ. ಅದು ಹೆಂಗೆ ಕನ್ವಿನ್ಸ್ ಮಾಡಿಸ್ತೀರಾ?
ಅಲ್ಲ, ಅದು ನನಗೆ ಪತ್ರಕರ್ತರೇ ಕೊಟ್ಟಂಥ ಶಕ್ತಿ. ಇವತ್ತು ನಮ್ಮ ಸಂಘಟನೆಯಲ್ಲಿ 10,000ಕ್ಕೂ ಹೆಚ್ಚು ಜನ ಸಕ್ರಿಯ ಸದಸ್ಯರಿದ್ದಾರೆ. ಎಲ್ಲ ಜಿಲ್ಲಾ ಘಟಕಗಳು, ತಾಲೂಕು ಘಟಕಗಳು, ಅವರೆಲ್ಲ ನಮಗೆ ಕೊಟ್ಟಿರುವಂಥ ಶಕ್ತಿ ಇದೆಯಲ್ಲ, ಅದನ್ನು ಅವ್ರ ಹತ್ರ ಬಳಸ್ತೀವಿ. ನಾವು ಹೇಗೆ ಯಾವ ಮುಖ್ಯಮಂತ್ರಿಗಳ ಹತ್ರ ಅಥವಾ ಯಾವುದೇ ಇವ್ರ ಹತ್ರ ನಾವು ಯಾವುದೇ ವರ್ಗಾವಣೆ ಕೇಳಿ ಹೋಗಲ್ಲ, ಯಾವುದೇ ಬಾರ್ ಲೈಸೆನ್ಸ್ ಕೇಳಿ ಹೋಗಲ್ಲ, ಯಾವುದೇ ಕಾಂಟ್ರಾಕ್ಟ್ ಬಿಲ್ ಕೇಳ್ಕೊಂಡು ಹೋಗಲ್ಲ. ಈ ಥರದ ನಾವು ಸ್ವಂತದ ವಿಚಾರಕ್ಕೆ ಯಾವುದಕ್ಕೂ ಹೋಗೋದಿಲ್ಲ. ಹೋಗೋದೇನಕ್ಕೆ? ಪತ್ರಕರ್ತರಿಗೆ ಇಂಥ ಸಮಸ್ಯೆ ಇದೆ, ಇಂಥ ಕುಟುಂಬ ಸಂಕಷ್ಟದಲ್ಲಿದೆ, ಅವ್ರಿಗೆ ಪರಿಹಾರ ಕೊಡಬೇಕು, ಅಥವಾ ಪತ್ರಕರ್ತರ ಬೇಡಿಕೆಗಳಿದೆ. ರೂರಲ್ ಬಸ್ ಪಾಸ್ ಭಾಳ ವರ್ಷಗಳ, 30 ವರ್ಷಗಳ ಬೇಡಿಕೆ ಈಡೇರಲಿಲ್ಲ, ಅದು ಇವತ್ತು ಬಜೆಟ್ನಲ್ಲಿ ಹಾಕಿಸಿ ಅದನ್ನು ಜಾರಿಗೆ ಕೊಡಿಸುವಂಥ ಕೆಲಸವನ್ನು ಮಾಡಿದ್ವಿ. ಪತ್ರಕರ್ತರಿಗಾಗಿ ಒಂದು ಆರೋಗ್ಯ ಯೋಜನೆ ತರಬೇಕು ಅಂತ ದಶಕಗಳ ಹೋರಾಟ ಆಗಿರಲಿಲ್ಲ, ಅದನ್ನು ಬಜೆಟ್ನಲ್ಲಿ ಅನುದಾನವನ್ನು ಕೊಡಿಸಿ ಅದನ್ನು ಜಾರಿಗೆ ಕೊಡಿಸುವಂಥ ಕೆಲಸ ಮಾಡಿದ್ವಿ. ಇದೆಲ್ಲ ಯಾಕೆ ಸಾಧ್ಯ ಆಗಿದೆ ಅಂದರೆ ಪತ್ರಕರ್ತರು ಕೊಟ್ಟಿರುವಂಥ ಶಕ್ತಿಯನ್ನು ಅವರ ಸಮುದಾಯಕ್ಕೆ, ನಮ್ಮ ಇಡೀ ಸಮುದಾಯಕ್ಕೆ ಬಳಸುವಂಥ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾಯಿದ್ದೇವೆ. ಹಾಗಾಗಿ ಆ ಶಕ್ತಿ ಲೆಫ್ಟು ರೈಟು ಅನ್ನೋದಕ್ಕಿಂತ ಹೆಚ್ಚಾಗಿ ಪತ್ರಕರ್ತರದೇ ಶಕ್ತಿ ಅನ್ನೋದು ಭಾಳ ಮುಖ್ಯ.
ಈಗ AI ಬಂದ್ಬಿಟ್ಟಿದೆ, ನೀವು ಹೇಳಿದಾಗೆ AI ಸಂದರ್ಭದಲ್ಲಿ ಪತ್ರಕರ್ತರ ಒಂದು ಕೆಲಸದ ಸವಾಲು ಸಹ ಉಂಟಾಗುತ್ತೆ. ಈ ಸಮಯದಲ್ಲಿ ಹೇಗೆ ನಮ್ಮನ್ನು ನಾವು ಅಪ್ಡೇಟ್ ಮಾಡ್ಕೋಬೇಕು, ಈ ನಿಟ್ಟಿನಲ್ಲಿ ತಾವು ಈ ಸಂಘದ ಮೂಲಕ ಹೇಗೆ ನಮ್ಮ ಎಲ್ಲ ಪತ್ರಕರ್ತ ಬಳಗದವ್ರಿಗೆ ಒಂದು ಅಪ್ಡೇಟ್ ಮಾಡೋ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ತೀರಾ?
ಅಲ್ಲ, ಈ AI ಬಗ್ಗೆ ನಾವು ಈಗಾಗಲೇ ಹಲವಾರು ಕಾರ್ಯಾಗಾರಗಳನ್ನು ಕೂಡ ಮಾಡಿದ್ದೀವಿ. ಏನು ಅದ್ರ ಸಾಧಕ ಏನು, ಬಾಧಕ ಏನು, ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಗೋಷ್ಠಿಗಳನ್ನು ಇಟ್ಟು ಕೂಡ ಚರ್ಚೆ ಮಾಡಿದ್ದೀವಿ. ಅದರಲ್ಲಿ ಒಳಿತು ಇದೆ, ಕೆಡುಕು ಇದೆ. ಹಾಗಾಗಿ ಒಳ್ಳೆಯದನ್ನು ನಾವು ಪಡ್ಕೋಬೇಕು, ಕೆಟ್ಟದ್ದನ್ನು ನಾವು ಬಿಡಬೇಕು. ಒಂದು ನಮ್ಮ ಇಡೀ ಸಮುದಾಯ ಅಥವಾ ನಾವು ಎಲ್ಲರೂ, ಇಡೀ ಮಾನವಂತರೆಲ್ಲರೂ ಒಳಿತಿನ ಕಡೆಗೆ ನಾವು ಸಾಗುವಂಥದ್ದು ಗೊತ್ತಿದೆ ನಿಮಗೆ. ಆ ಒಳಿತಿನ ಕಡೆಗೆ ನಮ್ಮ ಮನಸ್ಸಿರುವಂಥದ್ದು ಗೊತ್ತಿದೆ. ಹಾಗಾಗಿ ಆ ಒಳಿತಿನ ಕಡೆಗೆ ಹೋಗುವಾಗ ನಮಗೆ ಆಧುನಿಕ ಟೆಕ್ನಾಲಜಿಗಳನ್ನು ಬಳಸ್ಕೋಬೇಕು, ಬಳಸ್ಕೋಬಾರ್ದು ಅಂತ ಹೇಳಲ್ಲ. ಆದರೆ AI ಮಾಡುವಂಥ ಅವಾಂತರಗಳಿದಾವಲ್ಲ, ಅದನ್ನು ಕೂಡ ನಾವು ತಡೆ ಒಡ್ಡಬೇಕು. ನೀವು ಅದಕ್ಕೆ ಒಂದು ಸೆನ್ಸ್ ಇರೋದಿಲ್ಲ. ಏನಂದರೆ ಈಗ ನಿಮ್ಮದೇ ಹೆಸರನ್ನು ಹಾಕಿದರೆ ಹೀಗೆ ಅಂತ ಬಂದ್ಬಿಡುತ್ತೆ. ಅವರು ಯಾರ್ದಾರು ಆಗಿರ್ಬೋದು, ಹೌದಾ ಅಲ್ವಾ ಅಂತ ನಾವು ಕ್ರಾಸ್ ಚೆಕ್ ಮಾಡ್ಕೋಬೇಕು. AIನಲ್ಲಿ ಮಾಹಿತಿ, ಎಷ್ಟೋ ಮಾಹಿತಿಗಳು ಅವು ಸರಿಯಾದ ಮಾಹಿತಿಗಳು ಕೂಡ ಆಗಿರೋದಿಲ್ಲ. ಎಷ್ಟೋ ಚಿತ್ರಗಳು ಅದು ಯಾವುದೋ ಒಂದು ಅಂದಾಜಿನ ಮೇಲೆ ಅಥವಾ ಅದಕ್ಕಿರುವ ಗ್ರಹಿಕೆ ಮೇಲೆ ಕೊಟ್ಬಿಡುತ್ತೆ ಅದು. ಆದರೆ ಅದು ಸರಿನಾ ಹೌದಾ ಅಲ್ವಾ ಅಂತೇಳಿ ನಮ್ಮ ಏನು ಇದರ ಜ್ಞಾಪಕ ಶಕ್ತಿ ಅಥವಾ ನಮ್ಮ ಇದನ್ನು ಬುದ್ಧಿವಂತಿಕೆಯನ್ನು ಬಳಸಿ ಅದನ್ನು ಸುದ್ದಿ ಮನೆಗೆ ಸುದ್ದಿಯಾಗಿ ಅಥವಾ ಸುದ್ದಿ ರೂಪದಲ್ಲಿ ಚಿತ್ರಗಳನ್ನು ಬಳಸುವಂಥದ್ದು ಭಾಳ ಮುಖ್ಯ. ಈಗ ಇವತ್ತಿನ ಮಾಧ್ಯಮ ಕ್ಷೇತ್ರದಲ್ಲಿ AI ತಂದಿರುವಂಥ ಆತಂಕಗಳ ಬಗ್ಗೆ ಇನ್ನೂ ಚರ್ಚೆಗಳಾಗಬೇಕು, ಸಂವಾದಗಳಾಗಬೇಕು. ಆ ಚರ್ಚೆಗಳ ಮೂಲಕನೇ ನಾವು ಇನ್ನೊಂದು ಪರಿಹಾರ ದಾರಿಯನ್ನು ಕಂಡುಕೋಬೇಕು.
ಈಗ ನೀವು ಮೂಲ ಹೋರಾಟಗಾರರು, ನಾನು ಬೇರೆ ಬೇರೆ ಜಿಲ್ಲೆಗೆ ಹೋದಾಗ ನಿಮ್ಮ ಹೆಸರು ಹೇಳ್ತಾ ಇರ್ತಾರೆ. ಬಹುತೇಕ ರೈತರ ಸಮಸ್ಯೆ ಇದೆ ಇವತ್ತು. ಸರ್ಕಾರಕ್ಕೆ ಆ ವಿಚಾರಗಳನ್ನ ನೀವು ಪತ್ರಕರ್ತರ ಮುಖ್ಯಸ್ಥರಾಗಿ ಅವ್ರಿಗೆ ಸೂಕ್ಷ್ಮವಾಗಿ ಹೇಳುವಂತ ಪ್ರಯತ್ನ ಆಗ್ತದ ಮುಂದಿನ ದಿನಗಳಲ್ಲಿ?
ಇಲ್ಲ, ಖಂಡಿತವಾಗಿ ಯಾಕೆ ನಾವು ಯಾವತ್ತು ನಮ್ಮ ಮೂಲ ನೆಲೆ ಯಾವುದು ಅಂದರೆ ರೈತರೇ. ನಾವು ರೈತ ಕುಟುಂಬದಿಂದಲೇ ಬಂದವರಲ್ಲ. ಆಗ ನಾನು ರೈತ ಚಳವಳಿಯಲ್ಲಿದ್ದೆ.
ಚಳವಳಿಗಾರ ಇದ್ದೆ, ಹೋರಾಟಗಾರ ಇದ್ದೆ. ಬಟ್ ನಾನೀಗ ಪತ್ರಕರ್ತರ ಆಗಿ ರೂಪುಗೊಂಡ ಮೇಲೆ ಪತ್ರಕರ್ತರ ಸಂಘಟನೆ ಒಳಗಡೆ ಇದ್ದೀನಿ. ಹಾಗಾಗಿ ಯಾರ ಅಂಥ ಸಂದರ್ಭಗಳು ಬಂದಾಗ ನಾನು ಖಂಡಿತ ಸರ್ಕಾರಕ್ಕೆ ಹೇಳುವಂಥ ಅಥವಾ ಅವರ ಜೊತೆಯಲ್ಲಿ ದನಿಯಾಗುವಂಥ ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೀವಿ. ಮುಂಚೂಣಿಯಲ್ಲಿ ನಿಂತು ನಾವೀಗ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಾವು ಪತ್ರಕರ್ತರ ವೃತ್ತಿ ಬೇರೆ ಇದೆ. ಹಾಗಾಗಿ ಈ ಥರದ ಹಂತದಲ್ಲಿ ಯಾವಾಗಲೂ ಕೂಡ ಅವ್ರ ಜೊತೆ ಸಾಥ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಶಿವಾನಂದ ತಗಡೂರವ್ರನ್ನ ಒಂದು ಆ್ಯಂಗಲ್ನಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. 360 ಆ್ಯಂಗಲಲ್ಲೂ ಅವ್ರು ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕೆಲವನ್ನ ಮಾತ್ರ ಹೇಳುವ ಪ್ರಯತ್ನ ಇದಾಗಿದೆ. ನಮಸ್ಕಾರ.